Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವು ಚಲೋ ಇದ್ದೀವಿ ನೋಡಿರಿ ಫ್ರೆಂಡ್ಸ್, ನೀವು ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಮತ್ತು ಶುಕ್ರವಾರ ನೋಡಿರಿ, ಬೆಳಗ್ಗೆ ಜಲ್ದಿನೇ ಎದ್ದೀನಿ ರೀ ಫ್ರೆಂಡ್ಸ. ಇವತ್ತಿನ ವ್ಲಾಗ್ ಒಳಗೆ ಏನಂತಂದ್ರೆ ನಂದು ಅನುಭವದ್ದು ಇನ್ನೊಂದು ಏನಂದ್ರೆ, ಸೊ ಒಂದಿಷ್ಟು ವಿಷಯಗಳು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಲ್ಲತ್ತೀನಿ ರೀ. ಪ್ಲೀಸ್ ಎಲ್ಲಿ ಸ್ಕಿಪ್ ಮಾಡಲಾರ್ದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಪ್ಲೀಸ್ ರೀ ಫ್ರೆಂಡ್ಸ, ಸಪೋರ್ಟ್ ಮಾಡಿರಿ ಅಂತ ಭಾಳ ಅಂದ್ರೆ ಭಾಳ ಕೇಳ್ಕೊತೀನಿ. ಏನೋ ಒಂದು ಮಾಡ್ಬೇಕಂತೇಳಿ ಅಂದಿರ್ತೀವಲ್ಲ ರೀ, ಅದಕ್ಕಾಗಿಯೇ ನಿಮ್ಮ ಸಪೋರ್ಟ್ ಭಾಳ ಅಂದ್ರೆ ಭಾಳ ಮುಖ್ಯ ಇರ್ತದೆ ರೀ ಫ್ರೆಂಡ್ಸ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಇವಾಗ ಬೆಳಗ್ಗೆ ಎದ್ದು ನೋಡಿರಿ, ಭಾಳ ಇಂಪಾರ್ಟೆಂಟ್ ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ ನಾನು ಇವತ್ತು. ನಿಮ್ಗೆ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡತ್ತೀರಂತ ಪ್ಲೀಸ್ ಕಮೆಂಟ್ ಹಾಕ್ರಿ. ವಿಡಿಯೋ ನೋಡಿ ನಮ್ಗೆ ಖುಷಿ ಆಗ್ತಿರ್ತ ಆಗ್ತಿರ್ತದೆ ರೀ. ಸೊ ಬೆಳಗ್ಗೆ ಶುಕ್ರವಾರ ದಿನ ಎದ್ದು ಅಂದ್ರೆ ನಾಲ್ಕು ನಾಲ್ಕೂವರೆ ಗಂಟೆಗೆ ಎದ್ದು ನೋಡಿರಿ ಫ್ರೆಂಡ್ಸ. ಎದ್ದು ಕಿಶನ್ಕೆ ರಂಗೋಲಿ ಎಲ್ಲ ಹಾಕ್ಲಿಕತ್ತೀನಿ ರೀ. ರಂಗೋಲಿ ಸದ್ಯಕ್ಕೇನು ಹಾಕಲ್ಲ ರೀ, ಬರೀ ಚಳಿ ಅದು ಹೊಡೆದು ಕಸ ಗಿಸ ಹೊಡೆದು ಚಳಿ ಹೊಡೆದು ನೀರಿಗೆ ಇಡ್ತಾರೆ. ನೀರಿಗೆ ಇಟ್ಟು ಹಲ್ಲು ತಿಕ್ಕೋತೀನಿ. ಹಲ್ಲು ತಿಕ್ಕೊಂಡು ಇನ್ನು ಇನ್ನೂ ಬೆಳಕೇನು ಅರ್ದಿರಲ್ಲ ರೀ. ನಾಲ್ಕೂವರೆಗೆ ಎದ್ದೀನಂದ್ರೆ ಅರ್ಧ ಗಂಟೆದಾಗ ಕಸ ಹೊಡೆಯೋದು. ಒಂದೇ ಅಲ್ಲ ಎರಡು ಕಡೆ ಅಷ್ಟು ಮಂದಿ ಅಷ್ಟು ಕಡೆ ಕಸ ಹೊಡಿಬೇಕಲ್ಲ ರೀ. ಒಳಗೆ ಹೊರಗೆ ಈ ಕಡೆ ಈ ಕಡೆ ಎಲ್ಲ ಕಡೆ ಕಸ ಹೊಡಿಬೇಕಲ್ಲ ರೀ. ಸೊ ಎಲ್ಲ ಕಡೆ ಕಸ ಹೊಡೆತನ ಎಲ್ಲ ಕಸ ಹೊಡಿತಾ ನೀರು ಕಾಯ್ದಿರ್ತಾವೆ ರೀ. ಗ್ಯಾಸ್ ಮ್ಯಾಗೆ ನೀರು ಕಾಯಿಸ್ತೀನಲ್ಲ ರೀ, ಆ ಕಡೆ ನೀರು ಕಾಯ್ಲಿಕತ್ತಾವ, ಆ ಕಡೆ ನೀರು ಕಾಯ್ಲತ್ತ ಈ ಕಡೆ ಹಲ್ಲು ತಿಕ್ಕೊಳತ್ತಿದ್ರಿ. ಫುಲ್ಲು ಥಂಡಿ ಅಂದ್ರೆ ಥಂಡಿ ನೋಡಿರಿ ಫ್ರೆಂಡ್ಸ. ನಿಮ್ಮ ಕಡೆ ಹೆಂಗೆ ಅದ ಥಂಡಿ ಅಂತೇಳಿ ಕಮೆಂಟ್ ಹಾಕ್ರಿ. ನಮ್ಮ ಕಡೆ ಏನು ಕೇಳಬೇಡ, ಅಷ್ಟು ಥಂಡಿ ಅದ. ಅದಕ್ಕೆ ಯಜಮಾನ್ರ ಅಂಗಿ ಹಾಕ್ಕೊತಿರ್ತೀನಿ ರೀ ನಾ ಯಾವಾಗ ಭೀ. ಮೈಗೆ ಎಲ್ಲ ತೊಗೊಂಡ್ರಿ ಫ್ರೆಂಡ್ಸ. ನಾಲ್ಕೂವರೆ ಅಂದ್ರೆ ಐದು ಗಂಟೆಗೆ ನಾನು ಮೈ ತೊಗೊಂಡೆ ನೋಡಿರಿ. ಮೈ ತೊಗೊಂಡು ದೇವ್ರ ಪೂಜೆ ಮಾಡತ್ತೀನಿ ರೀ ಫ್ರೆಂಡ್ಸ. ಏನಂದ್ರೆ ನಾನು ಏನು ಶೇರ್ ಮಾಡ್ಕೋಬೇಕಲ್ಲತ್ತೀನಂದ್ರೆ ಬೆಳಗ್ಗೆ ಜಲ್ದಿ ಏಳೋದ್ರ ಬಗ್ಗೆ ರೀ. ನಾವು ಬೆಳಗ್ಗೆ ಎಷ್ಟು ಜಲ್ದಿ ಏಳ್ತೀವಿ ನೋಡಿರಿ ಫ್ರೆಂಡ್ಸ್, ಅಷ್ಟು ಪಾಸಿಟಿವ್ ಇರ್ ಎನರ್ಜಿ ಇರ್ತದೆ ರೀ ನಮ್ಮಲ್ಲಿ. ಜಲ್ದಿ ಏಳ್ಬೇಕು ರೀ, ಭಾಳ ಅಂದ್ರೆ ಭಾಳ ಒಳ್ಳೇದು ರೀ. ಮನೆಗೆ ಭಾಳ ಅಂದ್ರೆ ಭಾಳ ಚಲೋ ಅದು. ಎಷ್ಟು ಲೇಟ್ ಮಾಡಿ ಏಳ್ತೀವಿ ನೋಡಿರಿ ಅಷ್ಟು ಕೆಟ್ಟ ದರಿದ್ರ ಹತ್ತಿರ್ತದೆ ರೀ ನಮ್ಮ ಮನೆಗೆ. ಸೂರ್ಯ ನಮ್ಮ ಮೈ ಮ್ಯಾಗ ಬೀಳೋಕ್ಕಿಂತ ಮುಂಚೆ, ಒಂದು ಸೂರ್ಯಂದು ಕಿರಣ ನಮ್ಮ ಮೈ ಮ್ಯಾಗ ಬೀಳೋಕ್ಕಿಂತ ಮುಂಚೆಯೇ ನಾವು ಎದ್ದು ಸೂರ್ಯ ಪೂಜೆ ಮಾಡ್ಬೇಕಂತ ರೀ. ಸೊ ಅದಕ್ಕಾಗಿಯೇ ಕಂಪಲ್ಸರಿ ನಾಲ್ಕರ ಹಿಡಿದು ಅಂದ್ರೆ ಬ್ರಾಹ್ಮಿ ಮುಹೂರ್ತ ರೀ ಅದು, ನಾಲ್ಕರ ಹಿಡಿದು ಎಷ್ಟು ಐದು ಆರು ಗಂಟೆ ತನಕ ಟೈಮ್ ಇರ್ತದೆ ರೀ. ಆರು ಗಂಟೆ ಒಳಗೆ ಎದ್ದೇಳ್ಬೇಕು ರೀ. ನಮ್ಮ ಮನ್ಯಾಗ ಕಂಪಲ್ಸರಿ ಆರು ಗಂಟೆ ತನಕ ಪೂಜೆ ಆಗಿರ್ತದೆ ರೀ. ನಾನು ಲೇಟ್ ಮಾಡಿ ಏಳ್ತೀನಿ ರೀ ಯಾವಾಗ ರೀ ಒಮ್ಮೆ ಅಪ್ರೂಪಕ್ಕೆ ಹಿಂಗೆ ಏನರೇ ಆರಾಮಿದ್ದಿದ್ದಿಲ್ಲ, ಮೈ ಭಾಳ ತ್ರಾಸು ಆಗ್ಲಿಕತ್ತಿತ್ತು, ಹಂಗೆ ಹಿಂಗೆ ಅಂತೇಳಿ ಅಂದ್ರೆ ಒಂದು ಸ್ವಲ್ಪ ಲೇಟ್ ಮಾಡಿ ಏಳ್ತೀನಿ ರೀ. ಇಲ್ಲಾಂದ್ರೆ ನಾನು ಲೇಟ್ ಮಾಡಿ ಏಳಲ್ಲ ರೀ ಫ್ರೆಂಡ್ಸ. ಬರೋಬ್ಬರಿ ನಾಲ್ಕೂವರೆ ಐದು ಗಂಟೆಗೆ ಏಳ್ತೀನಿ ರೀ. ಅದ್ರದ್ದೆಲ್ಲ ಎಫೆಕ್ಟ್ ಏನಂತಂದ್ರೆ ಪಾಸಿಟಿವ್ ಎನರ್ಜಿ ಇರ್ತದೆ ರೀ, ಒಳ್ಳೆಯ ವಿಷಯ ಇರ್ತದೆ ರೀ, ಒಳ್ಳೆ ಮನ್ಸಿಗೆ ಒಂಥರ ಖುಷಿ ಅನ್ನಿಸ್ತದೆ ರೀ. ನೋಡಿರಿ ಬೇಕಾದ್ರೆ ಟ್ರೈ ಮಾಡಿ ನೋಡಿರಿ. ನಾವು ಎಷ್ಟು ಬ ಜಲ್ದಿ ಎದ್ದು ದೇವ್ರ ಪೂಜೆ ಮಾಡಿ ಮನೆ ಕೆಲ್ಸಗಳು ಮಾಡ್ಕೋತೀವಿ ನೋಡಿರಿ, ಭಾಳ ಅಂದ್ರೆ ಭಾಳ ಖುಷಿಯಾಗಿರ್ತದೆ ರೀ. ಒಂಥರ ಏನೋ ಒಂಥರ ವಾ ಅಂತ ಒಂದು ಖುಷಿಯಾಗಿರ್ತದೆ. ಬಟ್ ಅದೇ ಲೇಟ್ ಮಾಡಿ ನೋಡಿರಿ ನೀವು, ಕಿರಿಕಿರಿ, ಮುಂಜಾನೆಪ್ಪ ಲೇಟ್ ಆಯಿತು, ಹುಡುಗರು ಶಾಲೆಗೆ ಕಳ್ಸೋಕೆ ಲೇಟ್ ಆಗ್ತದೆ, ಹುಡುಗರು ಡಬ್ಬ ಕಟ್ಟಲಿಕ್ಕೆ ಲೇಟ್ ಆಗ್ತದೆ, ಇನ್ನು ಕೆಲ್ಸಕ್ಕೆ ಹೋಗ್ಲಿಕ್ಕೆ ಲೇಟ್ ಆಗ್ತದೆ, ನಂಗೆ ಅದು ಲೇಟ್ ಆಗ್ತದೆ, ನಂಗೆ ಇದು ಲೇಟ್ ಆಗ್ತದೆ, ಬರೀ ಇದೇ ಆಗ್ಬಿಡ್ತದೆ ರೀ ಫ್ರೆಂಡ್ಸ. ಆ ಥರ ಅದು ಲೇಟಾಗಿ ಎದ್ರೆ ಆ ರೀತಿ ಆಗ್ತದೆ ರೀ. ಬಟ್ ಅದೇ ಜಲ್ದಿ ಎದ್ದು ನೋಡಿರಿ ನೀವು, ಎಲ್ಲ ನಾವು ಏನೇನು ಏನು ಯಾವ ಥರ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ ರಾತ್ರಿ, ಬೆಳಗ್ಗೆ ಎದ್ದು ಈ ಥರ ಮಾಡಬೇಕು, ಇದು ಮಾಡ್ಬೇಕು, ಇದು ಅಡುಗೆ ಮಾಡಬೇಕು, ಇದು ಕೆಲ್ಸಕ್ಕೆ ಹೋಗ್ಬೇಕು ಅಂಥೇಳಿ ಏನು ಪ್ಲ್ಯಾನ್ ಮಾಡಿ ಇಟ್ಕೊಂಡಿರ್ತೀವಿ ನೋಡಿರಿ, ಅದೇ ಪ್ಲ್ಯಾನ್ ಪ್ರಕಾರ ನಮ್ಮ ಬೆಳಗ್ಗೆ ರೂಟೀನ್ ಹೋಗ್ತದೆ ರೀ ಫ್ರೆಂಡ್ಸ. ಜಲ್ದಿ ಎದ್ರೆ ನಂದೊಂದು ಅನುಭವದ ಹೇಳ್ತೀನಿ ರೀ. ನಿನ್ನೆ ಏನಾಯ್ತಂದ್ರೆ, ನಿನ್ನೆ ಒಂದು ಸ್ವಲ್ಪ ಲೇಟ್ ಆಯ್ತು ನಂಗೆ. ಎಷ್ಟು ಗಂಟೆಗೆ ಎದ್ದೀನಿ ಅಂದ್ರೆ ಏಳು ಗಂಟೆಗೆ ಎದ್ದೀನಿ ರೀ ನಾನು. ಏಳು ಗಂಟೆಗೆ ಎದ್ದೀನಿ, ಎದ್ರಪ್ಲೇನೆ ದೇವ್ರ ಪೂಜೆ ಕಡೆ ಮಾಡಲಿ, ಕೆಲ್ಸಕ್ಕೆ ಕಡೆ ಮಾಡೋಣ. ಬರೋಬ್ಬರಿ ಏಳುವರೆ ಕೆಲ್ಸಕ್ಕೆ ಹೋಗ್ತೀನಿ ರೀ ನಾ. ಏಳು ಗಂಟೆಗೆ ಎದ್ದೀನಿ ಹೇಳದೆ. ಹುಡುಗರು ಒಂಬತ್ತುವರೆ ಶಾಲೆಗೆ ಹೋಗ್ತಾರೆ. ನಾನು ಏಳು ಗಂಟೆಗೆ ಎದ್ದು ಮೈ ತೊಗೊಂಡು ದೇವ್ರ ಪೂಜೆ ಮಾಡಲಿಕ್ಕೆ ನನಗೆ ಏಳುವರೆ ಆಯಿತು. ಮೈ ತೊಗೊಂಡು ಪಟ್ ಪಟ್ ಗಡ್ಬಡ್ ಗಡ್ಬಡ್ ಅದು ಸ್ಲೋ ಅಂದ್ರೆ ಹಿಂಗೆ ಇದ್ರದ್ಲೆ ಏನೂ ಆಗಲ್ಲ, ಎಲ್ಲ ಬರೀ ಗಡ್ಬಡ್ ಮುಂದೆ ಹೋಗ್ಬೇಕು, ಕೆಲ್ಸಕ್ಕೆ ಹೋಗ್ಬೇಕು, ಕೆಲ್ಸಕ್ಕೆ ಹೋಗ್ಬೇಕು, ಹಿಂಗೆ ಹುಡುಗರು ಶಾಲೆಗೆ ಕಳಿಸ್ಬೇಕು, ಹಿಂಗೆ ಆಗ್ಬಿಡ್ತದ್ರಿ ಅದು. ಎದ್ದು ಮಾಡಿ ದೇವ್ರ ಪೂಜೆ ಮಾಡಿ ಹಂಗೆ ಪಟ್ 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 ರೊಟ್ಟಿ ಮಾಡ್ದೆ, ಪಲ್ಯ ಮಾಡ್ದೆ, ಮಾಡಿ ಕ್ಷಿಣ್ ಕ್ಷಣಕ್ಕೆ ನಿಮ್ಗೆ ಹೇಳ್ತೀನಿ ರೀ, ಏಳುವರೆಗೆ ಹೋಗಾಕಿ ಇಲ್ಲೇ ಮನೆಗೆ ಒಂಬತ್ತುವರೆ ಆಯ್ತು ನಂಗೆ ಕೆಲ್ಸಕ್ಕೆ ಹೋಗ್ಲಕ್ಕ. ಹುಡುಗರು ಶಾಲಿಗೆ ಕಳಿಸಿ ನೋಡಿರಿ, ನಂಗೆ ಒಂದು ಗಂಟೆ ಲೇಟಾಗಿದ್ದಕ್ಕೆ ಏಳಕ್ಕೆ. ಹುಡುಗರು ಶಾಲಿಗೆ ಕಳ್ಸಿದ ಮ್ಯಾಗ ನನಗೆ ಸೈಕಿಲ್ ಕ ಆಟೋಮೆಟಿಕ್ ಸೈಕಿಲ್ ವಯರ್ ಸಿಗಿ ಬಿದ್ದಿತ್ತು ರೀ. ಸ ಸೈಕಿಲ್ದು ಪ್ರಾಬ್ಲಮ್ ಬಂತಂತ ಏನು ಮಾಡ್ದೆ, ನಡ್ಕೋತ ಹೋಗೀನಿ ರೀ ಫ್ರೆಂಡ್ಸ ಕೆಲ್ಸಿಗೆ. ಅಲ್ಲಿ ನಡ್ಕೋತ ಅಂದ್ರೆ ರಿಕ್ಷಾಕ್ಕೆ ಕೇಳಿದ್ರೆ ರಿಕ್ಷಾ ಟೈಮಿನ ಮ್ಯಾಗ ರಿಕ್ಷಾಗಳು ಸಿಗ್ಲಿಲ್ಲ ರೀ. ಸೊ ಹೋಗೋಣ ನಡ್ಕೋತ ಹೋಗೀನಿ, ಬರೋಣ ನಡ್ಕೋತ ಹೋಗೀನಿ ರೀ. ಮನೆಗೆ ಹನ್ನೊಂದುವರೆಗೆ ಬಂದೀನಿ ನಾನು. ದಿನ ಏಳುವರೆಗೆ ಹೋಗಾಕಿ, ಏಳುವರೆಗೆ ಹೋಗಿ ಎಂಟುವರೆಗೆ ಮನೆಗೆ ಬರ್ತಿದ್ದೆ. ನಿನ್ನೆ ನೋಡಿರಿ ನಾ ಒಂಬತ್ತುವರೆಗೆ ಮನೆಯಿಂದ ಬಿಟ್ಟೀನಿ, ಹನ್ನೊಂದುವರೆಗೆ ಮನೆಗೆ ಬಂದೀನಿ ರೀ ನಾ. ಸೊ ಈ ಥರ ಪ್ರಾಬ್ಲಮ್ಸ್ಗಳು ಆಗ್ತಾವೆ ರೀ. ಬೆಳಗ್ಗೆ ನಾವು ಎಷ್ಟು ಜಲ್ದಿ ಎದ್ದು ಇದು ಮಾಡ್ತೀವಿ ನೋಡಿರಿ, ಅಷ್ಟು ಜಲ್ದಿ ನಮಗೆ ಎನರ್ಜಿ ಪಾಸಿಟಿವ್ ಮತ್ತು ಒಂದು ನಮ್ಗೆ ಮೈಂಡಿಗೂ ಫ್ರೆಶ್ ಇರ್ತದೆ ರೀ. ನಾವು ಜಲ್ದಿ ಏಳ್ತೀವಿ ನೋಡಿರಿ, ಮೈಂಡ್ ಫ್ರೆಜ್ ಫ್ರೆಶ್ ಇರ್ತದೆ, ಮನ್ಸಿಗೆ ಒಂಥರ ಸಮಾಧಾನ, ಒಂಥರ ಖುಷಿ ಇರ್ತದೆ ರೀ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಹಿಂಗೆ ಜಲ್ದಿ ಎದ್ದು ಮಾಡೋದು ನಂಗಂತೂ ಭಾಳ ಅಂದ್ರೆ ಭಾಳ ಎನರ್ಜಿ ಕೊಟ್ಟಂಗೆ ಆಗ್ತದೆ ರೀ. ಏನು ಹಿಂಗೆ ಒಂಥರ ಇದು ಇರಲ್ಲ ರೀ, ಕಿರಿಕಿರಿ, ಒಂಥರ ಎನರ್ಜಿ ಕೊಟ್ಟಂಗೆ ಆಗ್ತದೆ ರೀ ನಮ್ಗೆ. ಮನಸ್ಸಿಗೆ ಸಮಾಧಾನ ಇರ್ತದೆ ರೀ. ಮಕ್ಕಳ ಮ್ಯಾಗ ಕಿರಿಕಿರಿ ಕಿರ್ಕಿ ಅದು ಏನಂತಾರೆ ಕಿರ್ಚಾಡೋದು ಭೀ ಇರಲ್ಲ ರೀ. ಅದು ಲೇಟ್ ಮಾಡಿ ಎದ್ರೆ ಕಿರ್ಚಾಡೋದು, ಕೆಲಸ ಆಗಿಲ್ಲ, ಅದಾಗಿಲ್ಲ, ಇದಾಗಿಲ್ಲ ಅಂತ ಅದೂ ಆಗ್ತದೆ ರೀ. ಬೆಳ ಬೆಳಗ್ಗೆ ಎದ್ದು ಆ ರೀತಿ ಆಗ್ಬಾರ್ದು ಅಂದ್ರೆ ಬೆಳಗ್ಗೆ ಜಲ್ದಿ ಏಳಬೇಕು ರೀ ಫ್ರೆಂಡ್ಸ. ಮತ್ತು ಆಳ್ಸಿಪನ ಇರಲ್ಲ ನೋಡಿರಿ. ನಾವು ಎಷ್ಟು ಜಲ್ದಿ ಏಳ್ತೀವಿ ನೋಡಿರಿ, ಅಷ್ಟು ಆಳ್ಸಿ ಆಳ್ಸಿ ಇರಲ್ಲ ಮನ್ಷ್ಯಾಗ, ಎನರ್ಜಿ ಇರ್ತದೆ, ಅಂದ್ರೆ ಒಂಥರ ಇದು ಇರ್ತದೆ ನೋಡಿರಿ, ಖುಷಿಲೇ ಇರ್ತೀವಿ ರೀ. ಮತ್ತು ಕೆಲಸಗಳು ಆಗ್ತಿರ್ತವೆ, ನಾವು ಏನರ ಅಂದ್ಕೊಂಡಿರ್ತೀವಿ ನೋಡಿರಿ, ಅವು ಕೆಲ್ಸಗಳು ಆಗ್ತಿರ್ತವೆ. ಜಲ್ದಿ ಎದ್ದಿರ್ತೀವಲ್ಲ ರೀ ಫ್ರೆಂಡ್ಸ, ಆ ಟೈಮ್ನಾಗ ನೋಡಿರಿ ನಾವು ಜಲ್ದಿ ಎದ್ದು ಲಕ್ಷ್ಮೀ ದೇವಿ ಬರ್ತಿರ್ತಾಳಂತ್ರಿ, ಬ್ರಾಹ್ಮಿ ಮುಹೂರ್ತದಾಗ ದೇವ್ರುಗಳು ಬರ್ತಿರ್ತಾರಂತೆ ರೀ. ಆ ಟೈಮ್ನಾಗ ನಮ್ಮ ಮನೆ ಮುಂದೆ ರಂಗೋಲಿ, ನಮ್ಮ ಮನೆ ಸ್ವಚ್ಛ, ನಮ್ಮ ಮನ್ಯಾಗ ದೇವ್ರ ಪೂಜೆ, ನಮ್ಮ ಮನ್ಯಾಗ ದೇವ್ರ ದೀಪ ಇತ್ತಂತ ತಿಳ್ಕೊರಿ, ಆ ಮನೆಗೆ ಆ ಲಕ್ಷ್ಮೀ ದೇವಿ ಬರೋದ್ರಿ. ಬ್ರಾಹ್ಮಿ ಮುಹೂರ್ತದಾಗ ಓಡಾಡ್ತಿರ್ತಾರೆ ರೀ. ಸೊ ಆ ದೇವರಿಗೆ ಆ ಮನೆಗೆ ಲಕ್ಷ್ಮೀ ದೇವಿ ಬರೋದು ರೀ. ಬಟ್ ಲೇಟ್ ಮಾಡಿ ಇನ್ನೂ ಮಕ್ಕೊಂಡಿರ್ತಾರೆ ನೋಡಿರಿ, ಕೆಲಸ ಇಲ್ಲ ಬೋಗ್ಸ್ ಇಲ್ಲ ಅಂತೇಳಿ ಮಕ್ಕೊಂಡಿರ್ತಾರೆ ನೋಡಿ, ಆ ಮನೆಗೆ ಖಂಡಿತ ಲಕ್ಷ್ಮಿ ಬರಲ್ಲ ರೀ ಫ್ರೆಂಡ್ಸ, ದೇವ್ರು ಬರಂಗಿಲ್ಲ ರೀ. ಇದು ನನ್ನ ನಂಬಿಕೆ ರೀ.
ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ, ಖರೇನೆ ಸುಳ್ಳು ಅಂತ ಕಮೆಂಟ್ ಹಾಕ್ರಿ. ಜಲ್ದಿ ಯಾರು ಏಳ್ತಾರೆ ನೋಡಿರಿ, ಅವ್ರ ಮನೇಲಿ ಲಕ್ಷ್ಮೀ ಇರ್ತಾಳೆ ರೀ, ಅವ್ರ ಕೈಯಾಗ ಅನ್ನ ಇರ್ತದೆ ರೀ, ಎನರ್ಜಿ ಇರ್ತದೆ ರೀ, ಮೈಂಡ್ ಫ್ರೆಶ್ ಇರ್ತದೆ ರೀ, ಮನಸ್ಸು ಫ್ರೆಶ್ ಇರ್ತದೆ ರೀ, ಒಂಥರ ಖುಷಿ ಇರ್ತದೆ ರೀ. ಇಷ್ಟೆಲ್ಲ ವಿಷಯಗಳು ಅವ ನೋಡಿರಿ ಫ್ರೆಂಡ್ಸ. ನಾವು ಏನು ಲೇಟ್ ಮಾಡಿ ಎದ್ದೇವೆ ತಿಳ್ಕೊರಿ. ಸೊ ಇವೆಲ್ಲ ಕಳ್ಕೊಂಬಿಡ್ತೀವಿ ನಾವು. ಅದರ ಅನುಭವ ಭಾಳ ಅದ ನಂಗೆ. ಲೇಟ್ ಮಾಡಿ ಎದ್ದೇವಲ್ಲ ರೀ, ಒಂಥರ ಕಿರಿಕಿರಿ ಕಿರಿಕಿರಿ ಅನ್ಸ್ಬಿಡ್ತದೆ ರೀ. ಡೈಲಿ ಎಷ್ಟು ಜಲ್ದಿ ಏಳ್ತೀವಿ ನೋಡಿರಿ, ಅಷ್ಟು ಜಲ್ದಿ ಭಾಳ ಚಲೋ ರೀ. ನಾನು ಕಂಪಲ್ಸರಿ ಹಂಗೆ ಏಳ್ತೀನಿ ನೋಡಿರಿ ಫ್ರೆಂಡ್ಸ. ಸೊ ಬೆಳಗ್ಗೆ ಎದ್ದು ನಂದು ಇಷ್ಟೆಲ್ಲ ರೂಟಿಂಗ್ ಇರ್ತದೆ ರೀ. ಇವತ್ತೊಂಥರ ಖುಷಿ ಐತ್ರಿ, ಅದ್ರಾಗ ಶುಕ್ರವಾರ ರೀ. ಜಲ್ದಿ ಎದ್ದು ನೋಡಿರಿ ಫ್ರೆಂಡ್ಸ. ಹಿಂಗೆ ಯಾವಾಗಾರ ಒಮ್ಮೆ ಲೇಟ್ ಮಾಡಿ ಏಳ್ತೀನಿ ರೀ. ರವಿವಾರ ಅಂದ್ ರವಿವಾರ ಅಂದ್ರೆ ಕೆಲ್ಸಕ್ಕೆ ಕಂಪಲ್ಸರಿ ಏಳುವರೆ ಕೆಲ್ಸಕ್ಕೆ ಹೋಗೇಬೇಕು ನಾ. ರವಿವಾರ ಇರಲಿ ಶನಿವಾರ ಇರಲಿ, ನಂಗೆ ಏಳಂದ್ರೆ ಏಳೇಬೇಕು ರೀ. ಅವು ಮಧ್ಯಾಹ್ನದಾಗ ಅಷ್ಟೇ ನಿದ್ದೆ ಹರಿಯಲ್ಲ ಅಂದ್ರೆ ಒಂದು ಜರ ಮನ್ಕೋತೀನಿ ರೀ. ಹುಡುಗರು ಇದ್ದು ಅಂದ್ರೆ ಅವನು ನಿದ್ದೆ ಮಾಡ್ಕೊಳಲ್ಲ ರೀ ಫ್ರೆಂಡ್ಸ. ಸೊ ನೋಡಿರಿ, ನೀವು ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ. ನೀವು ಯಾರ್ಯಾರೆಲ್ಲ ಜಲ್ದಿ, ಪ್ರತಿಯೊಂದು ಹೆಣ್ಮಕ್ಳು ಜಲ್ದಿನೇ ಏಳ್ತಾರೆ ಬಿಡಿರಿ, ಒಬ್ಬೊಬ್ರು ಏಳಲ್ಲ ರೀ ಫ್ರೆಂಡ್ಸ. ಸೊ ಅದಕ್ಕೆ ಹೇಳತ್ತೀನಿ, ಜಲ್ದಿ ಎಷ್ಟು ಜಲ್ದಿ ಏಳ್ತೀವಿ ನೋಡಿ ಅಷ್ಟು ನಮ್ಗೆ ಭಾಳ ಅಂದ್ರೆ ಭಾಳ ಅನುಕೂಲ ಅದ ರೀ ಇದ್ರೊಳಗೆ. ಭಾಳ ಅಂದ್ರೆ ಭಾಳ ಒಳ್ಳೇದಾಗ್ತದೆ ರೀ. ಜಲ್ದಿ ಎಷ್ಟು ಜಲ್ದಿ ಎದ್ದು ನಾವು ಮೇನ್ ಅಂದ್ರೆ ದೇವ್ರ ಪೂಜೆನೇ ಮಾಡೋದು ರೀ. ನಾವು ಜಲ್ದಿ ಎದ್ದಲ್ರಿ ಅಡ್ಗೆ ಮಾಡೋದು, ಅದು ಮಾಡೋದು, ಇದು ಮಾಡೋದು ಏನಿಲ್ಲ. ಮೇನ್ ಇಂಪಾರ್ಟೆಂಟ್ ನಾ ದೇವ್ರ ಪೂಜೆನೇ ರೀ. ಮೈ ತೊಕ್ಕೊಂಡ ತಕ್ಷಣ ದೇವ್ರ ಪೂಜೆ. ದೇವ್ರ ಪೂಜೆ ಅಂದ್ರೆ ಹೊಸ್ಲು ಪೂಜೆ. ಹೊಸ್ಲು ಪೂಜೆ ರಂಗೋಲಿ ಹಾಕೋದು, ಸೂರ್ಯನ ಪೂಜೆ ಮಾಡೋದು ರೀ. ದೇವ್ರ ಬಳಿ ಒಂದು ದೀಪ ಹಚ್ಚಿ ಊದುಬತ್ತಿ ಬೆಳಗಿ ಒಂದು ಹತ್ತು ಹದಿನೈದು ನಿಮಿಷ ಧ್ಯಾನ ಮಾಡ್ತೀನಿ ರೀ ಫ್ರೆಂಡ್ಸ. ಹತ್ತು ಹದಿನೈದು ನಿಮಿಷ ದೇವ್ರ ಧ್ಯಾನ ಮಾಡಿ ಅಂದ್ರೆ ನಮ್ಮದು ಮಂತ್ರಗಳವ ರೀ, ಅವೆಲ್ಲ ಮಂತ್ರ ಪಠಿಸ್ಬೇಕು ರೀ, ಅವೆಲ್ಲ ಹೇಳ್ತೀನಿ ರೀ. ಅದೆಲ್ಲ ಮಾಡಿದ್ಮ್ಯಾಗೆ ಮುಂದೆ ಅಡ್ಗೆ ಕೆಲಸ ಶುರು ನೋಡಿರಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ, ನಾನು ಮಾತಾಡಿದ್ರ ಬಗ್ಗೆ ರೀ ಫ್ರೆಂಡ್ಸ. ಸೊ ಇವಾಗ ನಾನು ರೊಟ್ಟಿ ಮಾಡಕತ್ತೀನಿ ರೀ. ಆಲ್ರೆಡಿ ನಾನು ಟಮಾಟಿ ಉಳ್ಳಾಗಡ್ಡಿ ಪಲ್ಯ ಮಾಡಿದ್ರಿ ಹುಡುಗರಿಗೆ. ಯಾಕಂದ್ರೆ ಚಪಾತಿ ಹಿಟ್ಟಿಲ್ಲ ರೀ ಫ್ರೆಂಡ್ಸ. ಹುಡುಗರು ಅವ್ರು ಚಪ್ ಹುಡುಗರಂತೂ ರೊಟ್ಟಿ ಉಣಲ್ಲ ರೀ ಯಾವಾಗೂ. ಉಣ್ತಾರೆ ಯಾವಾಗಾರ ಅಪ್ರೂಪ ಮಾಡ್ತಿದ್ನಲ್ಲ ರೀ, ಅವಾಗೆಲ್ಲ ಉಣ್ತಿದ್ರು, ದಿನ ಚಪಾತಿನೇ ಉಣ್ತಿದ್ರು. ಸೊ ಇವಾಗ ಹದಿನೈದು ದಿನ ಆಯ್ತು ರೀ, ಗೋಧಿ ಹಿಟ್ಟನ್ನು ಖಾಲಿ ಆಗ್ಯದ, ಗೋಧಿ ತಂದಿಲ್ಲ ನಾ, ಮಾಲು ತುಂಬಿಲ್ಲ ರೀ. ಅದಂಗಾಗಿ ಹುಡುಗರಿಗೆ ಉಳ್ಳಕ್ಕೂ ರೊಟ್ಟಿನೇ ಮತ್ತು ಡಬ್ಬಕ್ಕೂ ರೊಟ್ಟಿನೇ. ಅವ್ರಿಗೆ ಬ್ಯಾಸ್ರ ಬಂದು ಹೋಗ್ಯದ ರೀ, ಮಮ್ಮಿ ನಂಗೆ ರೊಟ್ಟಿ ಬ್ಯಾಡ ಅಲ್ಲಕತ್ತೀರಿ. ಅಂದ್ರೂ ಡಬ್ಬಕ್ಕೆ ಅನ್ನ ಗಿನ್ನ ಎಷ್ಟಂತ ಅನ್ನ ಕಟ್ಬೇಕು ಹೇಳ್ರಿ ಫ್ರೆಂಡ್ಸ. ಸೊ ಹಂಗಾಗಿ ರೊಟ್ಟಿನೇ ಮಾಡಕತ್ತೀನಿ ನೋಡಿರಿ ಫ್ರೆಂಡ್ಸ. ಇನ್ನೂ ಗೋಧಿ ಹಿಟ್ಟು ತಂದಿಲ್ಲ ರೀ. ಟಮಾಟಿ ಉಳ್ಳಾಗಡ್ಡಿ ಪಲ್ಯ ಮಾಡೀನಿ ರೀ, ಎರಡು ಮಿಕ್ಸ್ ಮಾಡಿ ರೊಟ್ಟಿ ನೋಡಿರಿ ಫ್ರೆಂಡ್ಸ. ಇವಾಗ ರೊಟ್ಟಿ ಮಾಡಕತ್ತೀನಿ ಎಲ್ಲ ಒಂದಿಷ್ಟು ಒಂದು ಏಳು ಎಂಟು ರೊಟ್ಟಿ ಮಾಡ್ತೀನಿ. ಭಾಳ ಆದ್ರೆ ಏನು ನಾವೇ ಅಲ್ರಿ. ಅವರು ಮೂರು ಮಂದಿ ಒಂದೊಂದು ರೊಟ್ಟಿ ಉಣ್ತಾರೆ, ಮತ್ತು ಒಂದೊಂದು ರೊಟ್ಟಿ ಕಟ್ಕೊಂಡು ಹೋಗ್ತಾರೆ. ನಂಗೆ ಎರಡು ರೊಟ್ಟಿ ಆಯ್ತು ಅಂತೇಳಿ ಅಷ್ಟೇ ಏಳು ಎಂಟು ರೊಟ್ಟಿ ಮಾಡತ್ತೀನಿ ರೀ. ಒಂದು ಜರ ಸೋಸ್ಕೊಂಡು ಮತ್ತು ಹಿಟ್ಟು ಕಲ್ಸ್ಕೊಳಕತ್ತೀನಿ ನೋಡಿರಿ ಫ್ರೆಂಡ್ಸ. ಇದು ಏನಂದ್ರೆ ನಂಗೆ ರೊಟ್ಟಿ ಮಾಡಕ್ಕೆ ಬರ್ತಿದ್ದಿಲ್ಲ ರೀ ಜಾಸ್ತಿ. ನಮ್ಮ ತಂಗಿನೇ ನಂಗೆ ಕಲಿಸಿದ್ದು ರೊಟ್ಟಿ ಮಾಡ್ಲಿಕ್ಕೆ. ಮದ್ವೆಯಾಗಿ ಇಷ್ಟು ವರ್ಷ ಆದರೂ ನಂಗೆ ಜಾಸ್ತಿ ಅಂದ್ರೆ ದಪ್ಪ ದಪ್ಪ ಹೆಂಗಾರ ಆತೀವಿ ರೀ. ನಮ್ಮ ತಂಗಿ ಮೊನ್ನೆ ಸಲ ಬಂದಾಗ ರೊಟ್ಟಿ ಹೆಂಗೆ ಮಾಡಬೇಕು ಏನು ಸುದ್ದಿ ಅಂತೇಳಿ ಹೇಳ್ಕೊಟ್ಟು ಹೋಗ್ಯಾಳ ರೀ ಫ್ರೆಂಡ್ಸ್. ಹಂಗಾಗಿ ಒಂದು ಜರ ರೂಢಿ ಆಗ್ಬಿಟ್ಟದ್ರಿ, ದಿನ ಮಾಡ್ತೀನಿ ರೀ ರೊಟ್ಟಿ. ಮುಂಜಾನೆ ಎದ್ದು ದೇವ್ರ ಧ್ಯಾನ ಹಚ್ಕೊಂಡೆ ನಾನು ದೇವ್ರದ್ದು ಹಾಡು ಹಚ್ಕೊಂಡು ದೇವ್ರ ಪೂಜೆ ಮಾಡೋದು ರೂಢಿ ಒಂದು ಅದ ರೀ ನಂದು. ಆ ಕಡೆ ದೇವ್ರ ಹಾಡು ದೇವ್ರದ್ದು ಗಾ ಹಾಡು ಹಚ್ತೀನಿ ರೀ. ಹಚ್ಚಿ ದೇವ್ರ ಪೂಜೆ ಮುಂಜಾನೆ ಕೆಲಸ, ನಂಗೆ ಕೆಲ್ಸಕ್ಕೆ ಹೋಗೋ ತನಕ ನಾನು ದೇವ್ರ ಹಾಡು ಕೇಳ್ಕೋತ ಮಾಡ್ತೀನಿ. ಅದನ್ನು ಒಂಥರ ಎನರ್ಜಿ ಇದ್ದಂಗೆ ರೀ. ನಾನು ಬೆಳಗ್ಗೆ ಎದ್ದು ಎಷ್ಟು ದೇವ್ರ ಹಾಡು ಕೇಳ್ಕೊತ ಕೆಲಸ ಮಾಡ್ತೀನಿ ನೋಡಿರಿ, ಒಂಥರ ಅಂದರೆ ಬೆಳ ಬೆಳಗ್ಗೆ ಎದ್ದ ತಕ್ಷಣ ನಾವು ಏನು ಇದು ಮಾಡ್ತಿರ್ತೀವಿ ಅದೇ ನಮ್ಗೆ ಕಂಟಿನ್ಯೂ ಆಗ್ತಿರ್ತದಂತೆ ರೀ. ಸೊ ಹಂಗಾಗಿ ದೇವ್ರ ಹಾಡು ಕೇಳ್ಕೋತ ನಾನು ಮಾಡ್ತಿರ್ತೀನಿ ರೀ ಕೆಲಸಗಳು. ಸೊ ನೀವು ಯಾರ್ಯಾರು ಮಾಡ್ತೀರಿ ಅಂತ ಕಮೆಂಟ್ ಹಾಕಿರಿ. ಅವ್ರೇನೋ ಮುಕ್ಕೊಂಡವ್ರು, ಏನೋ ಹುಡುಗರು ಎದ್ದಿಲ್ಲ ರೀ ಫ್ರೆಂಡ್ಸ, ಏನೋ ಮನ್ಕೊಂಡಾರ ಅವರು. ಸೊ ನಾನು ರೊಟ್ಟಿ ಬಡಿತೀನಿ ನೋಡಿರಿ ಈಗ. ನೋಡಿರಿ ಹೆಂಗೆ ಆತಾವ ರೊಟ್ಟಿ ಅಂತ ಉಬ್ಬು ಪುರಿ ಉಬ್ದಂಗೆ ಉಬ್ತಾವೆ ರೀ ಫ್ರೆಂಡ್ಸ. ಅದ್ರ ಜಿಗಿ ಇರ್ಬೇಕು ರೀ ಮೇನ ರೊಟ್ಟಿಗೆ. ಜಿಗಿ ಇರಲಿಲ್ಲ ಅಂದ್ರೆ ನಂಗಂತೂ ಏನು ಮಾಡಿದ್ರು ರೊಟ್ಟಿ ಮಾಡೋಕೆ ಬರಲ್ಲ ರೀ ನಂಗೆ. ಎಷ್ಟೇ ಇದಕ್ಕೆ ಖರೆ ಅಂದ್ರೆ ಜಿಗಿನೇ ಹಾಕ್ಕೊಂಡಿಲ್ಲ ರೀ. ಮೊನ್ನೆ ಬೀಸ್ಕೊಂಬಂದಿನಿ ಜಿಗಿ ಇತ್ತು, ಹಂಗಾಗಿ ಜಿಗಿ ಹಾಕ್ಕೊಂಡಿಲ್ಲ ರೀ. ಜಿಗಿ ಇಲ್ಲಾಂದ್ರೆ ನಂಗೆ ರೊಟ್ಟಿ ಮಾಡೋಕ್ಕೆ ಬರಲ್ಲ ರೀ. ಫುಲ್ ಎಲ್ಲ ಹರಿದು ಬಿಡ್ತಾವೆ ರೊಟ್ಟಿ, ಹಸಿ ಬಿಸಿ ಆಗ್ತಾವೆ. ನಂಗೆ ಜಿಗಿ ಬೇಕು. ಅದಕ್ಕೆ ನಾನು ಹಿಟ್ಟು ತಂದ್ನಲ್ಲ ರೀ ಅಷ್ಟೇ ಭಾಳ ಅಂದ್ರೆ ಭಾಳ ಬೀಸ್ಕೊಂಬರಲ್ಲ ರೀ. ನಾನು ಜೋಳದ ಹಿಟ್ಟು ಕಮ್ಮಿ ಜೋಳದ ಹಿಟ್ಟು ಬೀಸ್ಕೊಂಬರ್ತೀನಿ ರೀ. ಐದು ಕಿಲೋ ಆದ್ರೆ ರಗಡೆ ಐತೆ ರೀ ನಮ್ಗೆ. ಅಪ್ರೂಪಕ್ಕೆ ಮಾಡ್ತೀನಲ್ಲ, ಸುಮ್ಮನೆ ಬಕ್ಕುಳು ಬೀಸಿಡೋಣ ಏನಾತು ಬಿಡ್ತದೆ ರೀ, ಜಿಗಿ ಎಲ್ಲ ಹೋಗ್ಬಿಡ್ತದೆ, ನಂಗೆ ರೊಟ್ಟಿ ಬಡಕ್ಕೆ ಬರಲ್ಲ ಅಂತ ಹೇಳಿಕೆ. ಸೊ ನಾ ಅದಕ್ಕಾಗಿಯೇ ಥೋಡೆ ಥೋಡೆ ಬೀಸ್ಕೊಂಬರ್ತೀನಿ ರೀ. ಈಗ ರೊಟ್ಟಿ ಮಾಡತ್ತೀನಿ ನೋಡಿರಿ. ರೊಟ್ಟಿ ಜೋಳದ ರೊಟ್ಟಿ ನೋಡಿರಿ ಫ್ರೆಂಡ್ಸ, ಹೆಂಗೆ ಆಗ್ಯಾವ ಅಂತ ಕಮೆಂಟ್ ಹಾಕ್ರಿ. ಕ್ಲಿಯರ್ ಕಂಡದೋ ಇಲ್ಲೋ ಗೊತ್ತಿಲ್ಲ ರೀ. ಸೊ ಅಷ್ಟೇ ಸ್ಟ್ಯಾಂಡ್ ಮ್ಯಾಗ ಇಟ್ಟು ಮಾಡಾಕತ್ತೀನಿ ರೀ ಫ್ರೆಂಡ್ಸ. ಇದು ಮೊನ್ನೆ ನಮ್ಮ ತಂಗಿ ಬಳಿ ತಂದು ನೋಡಿರಿ ಅದು ಪ್ಲೇಟ, ಅದೇ ಪ್ಲೇಟ್ ಒಳಗೆ ರೀ ಅದ್ರೊಳಗೆ ನೀರು ಹಿಡ್ಕೊ ಇದು ಮಾಡ್ತಾರೆ ಏನಂತಾರೆ, ನೀರು ನೀರು ಆಗಲ್ಲ ರೀ ರೊಟ್ಟಿ. ಬೋಗಣ್ಯಾಗ ಇದ್ರಾಗ ಏನಂತಾರೆ ಪ್ಲೇಟ್ನಾಗ ಗಂಗಳಾಗ ಹಾಕಿದ್ರೆ ನೀರು ನೀರು ಆಗ್ತಾವೆ ರೀ. ಸೊ ಅದ್ರ ಅದು ಅದ್ರ ಹಾಕ್ಲತ್ತೀನಿ ನೋಡಿರಿ. ಭಾಳ ಅಂದ್ರೆ ಒಂದು ಎಂಟು ರೊಟ್ಟಿ ಮಾಡಾಕತ್ತೀನಿ ನೋಡಿರಿ ಫ್ರೆಂಡ್ಸ. ಆ ಕಡೆ ಕ್ಲಿಯರಾಗಿ ಕಾಣಲಾಗಿತ್ತು ಅಂತೇಳಿ ಈ ಕಡೆ ಇಡ್ಲಾಕತ್ತೀನಿ ರೀ. ಇವತ್ತಿನ ರೊಟ್ಟಿ ಮಾಡಿದ್ನ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಹಾಕ್ರಿ. ಒಂಥರ ಇವತ್ತು ಖುಷಿ ಆಗ್ಲಕತ್ತದ ನೋಡಿರಿ, ಯಾಕಂದ್ರೆ ಎರಡು ದಿನ ಲೇಟ್ ಮಾಡಿ ಎದ್ದಿದ್ರಿ ನಾನು, ನನಗೆ ಒಂಥರ ಇದಾಗ್ಬಿಟ್ಟಿತ್ತು. ಇವತ್ತು ಜಲ್ದಿ ಎದ್ದು ದೇವ್ರ ಪೂಜೆ ಮಾಡಿ ಎಲ್ಲ ಕೆಲಸ ಮಾಡ್ಲತ್ತಿ ರೊಟ್ಟಿ ಅಡ್ಗೆ ಒಮ್ಮೊಮ್ಮೆ ಅಡ್ಗೆ ಮಾಡಿ ಹೋಗೋದಾಗಲ್ಲ ರೀ, ಲೇಟ್ ಮಾಡಿದ್ನಲ್ಲ ರೀ. ಅಲ್ಲಿದ್ದು ಬಂದು ಅಡ್ಗೆ ಮಾಡ್ಬೇಕಾಗ್ತದೆ ಕೆಲ್ಸದಿಂದ ಬಂದು, ಹುಡುಗರು ಶಾಲಿಗೆ ಹೋಗ್ತಿರ್ತಾವೆ ಅಂಥದ್ರಾಗ. ಇವತ್ತು ಜಲ್ದಿ ಎದ್ದೀನಿ ರೀ, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ ಇದೆಲ್ಲ. ಎನರ್ಜಿ ಇರ್ತದೆ ರೀ ನಮ್ಗೆ ಜಲ್ದಿ ಎದ್ದೇವು ಅಂದರೆ, ಪಾಸಿಟಿವ್ ಎನರ್ಜಿ ಒಳ್ಳೇದು, ಕೆಟ್ಟದೇನು ಥಿಂಕ್ ಬರಲ್ಲ ರೀ, ಒಳ್ಳೆಯ ಥಿಂಕೇ ಬರ್ತದೆ ರೀ. ಎನರ್ಜಿ ಇರ್ತದೆ ರೀ ಫ್ರೆಂಡ್ಸ. ಸೊ ಹಂಗಾಗಿ ಬೆಳ ಬೆಳಗ್ಗೆ ಬೇಗ ಎದ್ದೇಳ್ಬೇಕು ರೀ. ಇದೇನಪ್ಪ ಬೇಗ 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 ಮಾಡಕತ್ತಾಳ ಅಂತ ಅನ್ಕೋಬ್ಯಾಡ್ರಿ, ಭಾಳ ಒಳ್ಳೇದು ಅದು ಜಲ್ದಿ ಏಳೋದು ಮನ್ಷ್ಯಗೆ. ಸೊ ಅದೆಲ್ಲ ಆದ್ಮ್ಯಾಗ ಕೆಲ್ಸಿಗೆ ಹೋಗಿ ಬಂದ್ರೆ ನಾ ಕೆಲ್ಸಿಗೆ ಹೋಗಿ ಬಂದು ಹುಡುಗರು ತಯಾರು ಮಾಡಿದ್ರಿ. ಯಪ್ಪ ಇವ್ರಿಗೆ ತಯಾರು ಮಾಡತನ ಭಾಳ ಹಾಲತ್ ನಂದು ಡೇಂಜರ್ ಐತ್ರಿ. ಇವ್ರಿಗೆ ಬಿಟ್ಟು ಬರ್ಲಕ್ಕೆ ಹೊಂಟೀನಿ ರೀ, ಯಾಕಂದ್ರೆ ರಿಕ್ಷಾದವರು ಯಾಕೋ ಕಿರ್ಚಾಡ್ಯಾರತ್ರಿ ಪರ್ಗಳ ಮ್ಯಾಗ ರಿಕ್ಷಾದವ. ಅದಕ್ಕೆ ಹೋಗಿ ಒಂದು ಜರ ಭೇಟಿ ಆಗ್ಬೇಕಂತ ಹೇಳಿಕೆ ಅಲ್ಲಿದ್ದು ಕೆಲ್ಸದಿಂದ ಬಂದ್ಮ್ಯಾಗ ಅವರಿಗೆಲ್ಲ ತಯಾರು ಮಾಡಿ ಊಟ ಮಾಡಿಸಿ ಮೈಗಿ ತೊಳೆದು ಅವ್ರಿಗೆ ಮೇಕಪ್ ಮಾಡ್ಸಿನಿಕೆ ಇವಾಗ ಅಲ್ಲಿ ಬಿಡ್ಲಕ್ಕೆ ಹೊಂಟೇನಿ ರೀ. ಆಟೋದವ್ರು ಬರ್ತಾರೆ, ಅವ್ರಿಗೆ ಇಟ್ಟು ಮಾತಾಡಿಸಿ ಬಿಟ್ಟು ಬರ್ತೀನಿ ರೀ ಫ್ರೆಂಡ್ಸ. ಬಿಟ್ಟು ಬಂದು ಮುಂದಿನ ಕೆಲ್ಸಗಳು ನೋಡ್ಕೊತೀನಿ ರೀ. ಒಂಬತ್ತುವರೆ ಆಗ್ಯದ ರೀ ಈಗ. ಸೊ ಬಂದೆ ನೋಡಿರಿ ಫ್ರೆಂಡ್ಸ. ನೋಡಿರಿ ಅವ್ರಿಗೆ ಸ್ಕೂಲ್ಗೆ ಒಯ್ದು ಬಿಡತ್ತ ನನ್ನ ಮನೆ ನೋಡಿರಿ ಹೆಂಗಿರ್ತದೆ ಹಾಲತ್ತ, ಭಾಳ ಅಂದ್ರೆ ಭಾಳ ಡೇಂಜರ್ ಆಗಿರ್ತದೆ ರೀ. ನೋಡಿರಿ ಎಲ್ಲಿದೆಲ್ಲ ಕಾಯಿಪಲ್ಲೆ ಎಲ್ಲಿದೆಲ್ಲ ಇಟ್ಟು ಹೋಗೀನಿ ರೀ. ಯಾಕಂದ್ರೆ ಹುಡುಗರು ಸ್ಕೂಲಿಗೆ ಅವ್ರಿಗೆ ತಲೆ ಇಕ್ಕೋದು, ಅವ್ರಿಗೆ ಬಟ್ಟೆ ಹಾಕೋದು, ಅವ್ರಿಗೆ ತಯಾರು ಮಾಡೋದು. ನಾನು ಮನ್ಯಾಗ ಅಲ್ಲಿ ಕೆಲ್ಸದಿಂದ ಬರ್ತೀನಲ್ಲ ರೀ ಫ್ರೆಂಡ್ಸ್, ನಾ ಏಳುವರೆಗೆ ಹೋಗಿ ಎಂಟುವರೆಗೆ ಬರ್ತೀನಿ ರೀ. ಇವ್ರು ಒಂಬತ್ತುವರೆಗೆ ಶಾಲಿಗೆ ಹೋಗ್ತಾರೆ. ನಂಗೆ ಎಂಟುವರೆಗೆ ಬರ್ನ ಬರ್ನ ಮತ್ತು ಇವ್ರಿಗೆ ನೀರಿಟ್ಟು ಮೈ ತೊಳೆದು ಹೋಗಳ ಮೈ ತೊಳೆದು ಹೋಗಲ್ರಿ ನಾ, ಫುಲ್ಲೆಲ್ಲ ಘಾಣ್ ಮಾಡ್ಕೋತಾರೆ ಅಂಥೇಳಿ. ಅಲ್ಲಿದ್ದು ಬಂದ ಮ್ಯಾಗೆ ಇವ್ರಿಗೆ ಮೈ ತೊಳೆದು ಬಟ್ಟೆ ಗಿಟ್ಟೆ ಹಾಕಿ ಎಲ್ಲ ತಯಾರು ಮಾಡಿ ಇವ್ರಿಗೆ ಊಟ ಮಾಡಿಸಿ ಡಬ್ಬ ಕಟ್ಟಿ ಕಳ್ಸೋತನ ನನ್ನ ಮನೆ ಹಿಂಗೆ ಇರ್ತದೆ ರೀ ಫ್ರೆಂಡ್ಸ. ಬೆಳಗ್ಗೆ ಅವ್ರು ಹೋದ್ಮ್ಯಾಗೆ ನನ್ನ ಮುಂದಿನ ಕೆಲಸಗಳೆಲ್ಲ ಕ್ಲಿಯರ್ ಆಗೋದು ರೀ. ಎಲ್ಲ ಮುಂದಿನ ಕೆಲ್ಸಗಳು ನಮ್ಗೆ ಚಂದ ಆಗೋದು. ಅವ್ರು ಇದ್ರಂದ್ರೆ ಒಂದು ಕೆಲ್ಸಗಳು ಮಾಡಿಬಿಡಲ್ಲ ಹುಡುಗರು. ಸೊ ನಮ್ಮ ಪಿಲ್ಲು ನಾನು ಹೋದ್ಮ್ಯಾಕ ಹಾಸಿಗೆ ಅದು ಮಡಚಿ ಗಾದಿ ಗೀದಿ ಅವ್ರೇನೋ ಮಕ್ಕೊಂಡಿರ್ತಾರಲ್ಲ ರೀ, ನಾ ಕೆಲ್ಸಕ್ಕೆ ಹೋಗ್ತೀನಿ. ನಮ್ಮ ಪಿಲ್ಲು ನಾ ಹೋದ್ಮ್ಯಾಗ ಎಲ್ಲ ಗಾದಿ ಗೀದಿ ತೆಗೆದು ಕೌದಿಗಳೆಲ್ಲ ಮಡಚಿಟ್ಟು ಚಂದ ಕಸ ಹೊಡ್ದು ಇಟ್ಟಿರ್ತಾಳೆ ನಾ ಬರತನ. ಆಕೆ ಕೌದಿ ಮಡ್ಚಕ್ಕೆ ಬರಲ್ಲ ರೀ, ಚಂದ ಮಡ್ಚಲ್ಲ ರೀ. ಆಕೆ ಮಡ್ಚಿಟ್ಟು ಹೋತ್ ಆಕೆ ಮಡ್ಚಿಡ್ತಾಳಲ್ಲ ರೀ. ಒಟ್ಟು ಐದಾರು ಕೌದಿ ಇರ್ತಾವೆ ರೀ ಅವರ ಚಾದರ್ಗಳು. ಆಕೆ ಮಡ್ಚಿಟ್ಟು ಹೋಗ್ತಾಳೆ. ಆಕೆ ಮಡ್ಚಿಟ್ಟು ಹೋದ್ಮ್ಯಾಗ ನಾ ಬಂದ್ಮ್ಯಾಗ ನಾ ಚಂದ ಮಡ್ಚಿಡ್ತೀನಿ ರೀ. ಆಕಿಗೆ ಅಷ್ಟು ಚಂದ ಬರಲ್ಲ ರೀ. ಅಂದ್ರೆ ಅವಡ ಸೊಡೆ ಮಡ್ಚಿಡ್ತಾಳೆ ನೋಡಿರಿ. ಸೊ ನಾ ಬಂದ್ಮ್ಯಾಗ ಮತ್ತೆ ಒಂದು ಮಡ್ಚಿಡ್ತೀನಿ. ನಂಗೆ ಚಂದ ಮೈ ಮನೆ ಕ್ಲೀ ಕ್ಲೀನಾಗಿರ್ಬೇಕು ರೀ. ಅವಡ ಸೊಡೆ ಇದ್ರೆ ನಡೆಯಲ್ಲ ರೀ ಫ್ರೆಂಡ್ಸ್. ಇನ್ನೊಂದು ಏನಂದ್ರೆ ನನಗೆ ಮೇನ್ ಅಂದ್ರೆ ಊಟ ಬೇಕು ನೋಡಿರಿ ಫ್ರೆಂಡ್ಸ್. ಎಲ್ಲರಿಗೆ ಏನೈತೆ ಹೆಣ್ಮಕ್ಳಿಗೆ ಊಟ ಊಟ ಮಾಡಿದ್ರೆ ಮೈ ವಜ್ಜತ್ತಪ್ಪ, ಮೊದಲು ಕೆಲಸ ಮಾಡಿ ಊಟ ಮಾಡ್ಬೇಕಂತಾರೆ. ನಂದು ಆ ರೀತಿ ಇಲ್ಲ ರೀ. ಊಟ ಮಾಡಿಲ್ಲ ಅಂದ್ರೆ ನಾನು ಕೈ ಕಾಲೇ ಆಡಲ್ಲ ರೀ ಫ್ರೆಂಡ್ಸ್. ಕೈ ಕಾಲು ನಡುಗ್ತಾವೆ ನಂದು. ನೋಡಿರಿ ಎಲ್ಲಿದಲ್ಲೇ ಇಟ್ಟೀನಿ, ಮೊದಲು ಉಳ್ಳು ಕೂತೀನಿ ನಾ. ಹುಡುಗರಿಗೆ ಎಂಟು ರೊಟ್ಟಿ ಮಾಡಿದ್ನಲ್ಲ ರೀ, ಅದ್ರಾಗ ಒಂದು ರೊಟ್ಟಿ ಉಳ್ದಿತ್ತು, ಉಂಡ್ರೈತೆ ಅಂತೇಳಿ ಊಟ ಮಾಡತ್ತೀನಿ. ನನಗೆ ಮೇನ್ ಇಂಪಾರ್ಟೆಂಟ್ ಊಟ ನೋಡಿರಿ ಫ್ರೆಂಡ್ಸ್. ಮುಂದಿಂದು ಮುಂದಿನ ಕೆಲಸ ನಂಗೆ ಮೇನ್ ಊಟ ಬೇಕು ರೀ ನನಗೆ. ಸೊ ಇದೆಲ್ಲ ಕಸ ಹೊಡಿಲಿಕತ್ತೀನಿ ನೋಡಿರಿ. ಸೊ ನೋಡಿರಿ, ಕಾಯಿಪಲ್ಯ ತೊಗೊಂಡಿದ್ರು ಒಂದು ಜರ ಮೆಂತಿ ಪಲ್ಯ, ಕಡಿಪತ್ತ, ಬಟಾಟೆ ಅವು ಇವೆಲ್ಲ ತೊಗೊಂಡಿದ್ದೆಲ್ಲ ಹಾಕಿಡ್ಲತ್ತಿದ್ರು. ಅವು ಎಲ್ಲಿದೆಲ್ಲ ಇಟ್ಟು ಹೋಗಿದ್ದ. ಸೊ ಎಲ್ಲ ಫ್ರಿಜ್ ಒಳಗೆ ಹಾಕಿಡ್ಲತ್ತರಿ. ಆಮೇಲೆಲ್ಲ ತೊಳೆದ್ರೈತೆ ಅಂತೇಳಿ ಎಲ್ಲ ಫ್ರಿಜ್ ಹಾಕಿ ಇಟ್ಕೊಳಕತ್ತಿದ್ರಿ ಫ್ರೆಂಡ್ಸ. ಇಟ್ಕೊಂಡು ಸೊ ಇವಾಗಂತ್ರ ಕಿಚನ್ ತೊಳ್ಕೊಳಕತ್ತೀನಿ ನೋಡಿರಿ. ಅದು ಡೈಲಿ ಡೈಲಿ ಏನು ತೊಳೆಯಲ್ಲ ರೀ, ಎರಡು ದಿನಕ್ಕೊಮ್ಮೆ ಅಂದ್ರೆ ದಿನ ಒರೆಸ್ತೀನಿ ನೀರು ಹಾಕಿ. ಎರಡು ದಿನಕ್ಕೊಮ್ಮೆ ಅದು ಸಾಬಾನ ಬ್ರಷ್ ಅದೆಲ್ಲ ತಂದು ಎರಡು ದಿನಕ್ಕೊಮ್ಮೆ ತಿಕ್ಕೋತೀನಿ ರೀ. ಅದು ಸ್ವಚ್ಛ ಇರ್ಬೇಕಲ್ಲ ರೀ ಫ್ರೆಂಡ್ಸ. ದಿನ ನೀರು ಹಾಕಿ ಬರೀ ಅರ್ಬಿ ಹಾಕಿ ಒರ್ಸ್ಕೊತೀನಿ ರೀ. ಎರಡು ದಿನಕ್ಕೊಮ್ಮೆ ಸಾಬಾನ ಫಿನಾಯ್ಲ್ ಅದು ಇದು ಹಾಕಿ ಚೆಂದಾಗಿ ಕ್ಲೀನ್ ಮಾಡಿ ಚೆಂದಾಗಿ ತೊಳ್ಕೊಳಕತ್ತೀನಿ ನೋಡಿರಿ ಫ್ರೆಂಡ್ಸ. ಇವಾಗ ತೊಳ್ಕೊಂಡು ಚೆಂದಾಗಿ ತೊಳ್ಕೊಂಡು ಎರಡು ಮೂರು ಜಗ್ ನೀರು ಬರಕ್ಕೆ ಚಂದ ಅರ್ಬಿಲೆ ತೊಗೊಂಡು ಒರ್ಸಕತ್ತೀನಿ ನೋಡಿರಿ ಫ್ರೆಂಡ್ಸ. ಕ್ಲೀನ್ ಆಗಿಬಿಡ್ತದೆ ರೀ. ಸೊ ಅಡುಗೆ ಮಾಡ್ಲಿಕ್ಕೆ ಒಂಥರ ಇದು ಇರ್ತದೆ, ಕ್ಲೀನ್ ಇತ್ತಂದ್ರೆ ಅಡುಗೆ ಮಾಡ್ಲಿಕ್ಕೆ ಒಂಥರ ಮನ್ಸಿಗೆ ಚಲೋ ಅನ್ನಿಸ್ತದೆ ರೀ. ಇಲ್ಲಾಂದ್ರೆ ಕಿರಿಕಿರಿ ಅನಿಸ್ತಿರ್ತದೆ ರೀ. ಅಡುಗೆ ಆದ್ಮ್ಯಾಗ ಕಂಪಲ್ಸರಿ ತೊಳ್ಕೊಂಡೇ ತೊಳ್ಕೊತೀನಿ. ಪ್ರತಿ ಹೆಣ್ಮಕ್ಳು ಅದೇ ರೀತಿ ಮಾಡ್ಕೊಳ್ಳೋದು. ಸೊ ಇವಾಗೆಲ್ಲ ಬಾಂಡೆ ಇಡ್ಲತ್ತೀನಿ. ಒಂದು ಬುಟ್ಟಿ ಬಾಂಡೆ ಇದ್ದು ರೀ, ಒಂದು ಬಕೆಟೆಲ್ಲ ಬಟ್ಟೆ ಇದ್ರು, ಬಟ್ಟೆ ಏನು ಕಮ್ಮಿ ಇದ್ದರು ಬಿಡಿರಿ ಫ್ರೆಂಡ್ಸ. ಸೊ ಎಲ್ಲ ಮಾಡ್ಬೇಕಲ್ಲ ರೀ. ಅದಕ್ಕೆ ಕಿಚನ್ ಕಟ್ಟಿ ತೊಳ್ಕೊಂಡು ತೊಳ್ಕೊಂಡೆಲ್ಲ ಫ್ರಿಜ್ನು ಒರ್ಸ್ಕೊಂಡೀನಿ ರೀ ಫ್ರೆಂಡ್ಸ. ಒರೆಸ್ಕೊಂಡು ಇವಾಗ ಕಸ ಹೊಡ್ಲಿಕತ್ತೀನಿ ನೋಡಿರಿ. ಇದೆಲ್ಲ ಕ್ಲೀನ್ ಮಾಡ್ಕೊತೀನಿ ರೀ. ಆ ರೊಟ್ಟಿ ಆ ಬುಟ್ಟಿ ಒಂದು ರೊಟ್ಟಿ ಅವ್ರನ್ನೂ ಡಬ್ಬದಾಗ ಹಾಕಿಡಬೇಕು. ಅದೆಲ್ಲ ಕಸ ಹೊಡ್ಕೊಂಡು ಎಲ್ಲ ಕ್ಲೀನಾಗಿ ಮಾಡ್ಕೊಳತ್ತೀನಿ ನೋಡಿರಿ.
ಫ್ರೆಂಡ್ಸ ನೋಡಿರಿ, ಇದ್ರ ಬಾದ್ಲ್ಯಾಗ ನೀರು ತಂದೀನಿ ನೋಡಿರಿ. ನಾ ಏನು ಬಾದ್ಲ್ಯಾಗ ಅರ್ಬಿ ಹಾಕಿ ಹಿಂಗೆ ಒರೆಸ್ಕೊಳಲ್ಲ ರೀ, ಚೆಂದಾಗಿ ನೀರೆಲ್ಲ ಚೆಲ್ತೀನಿ ಎಲ್ಲ ಕಡೆ. ಬೇಸ್ರ ಬಂದು ಬಿಡ್ತದೆ ರೀ ಫ್ರೆಂಡ್ಸ, ಬಾದ್ಲ್ಯಾಗ ಯಾರು ಅರ್ಬಿ ಎದ್ದು ಎದ್ದು ಒರ್ಸ್ಕೊತ ಕುಂದಿರಬೇಕು. ಈಗ ನೋಡಿರಿ ನಾ ಹ್ಯಾಂಗೆ ಒರೆಸ್ತೀನಿ ಅಂತ ಹೇಳ್ಕೆ. ಇವಾಗ ಬಾದ್ಲ್ಯಾಗೆಲ್ಲ ಒಂದು ಜರ ಫಿನೈಲ, ನಿರ್ಮಾ, ಅದು ಇದು ಶಾಂಪು ಎಲ್ಲ ನಾಲ್ಕೈದು ಥರ ಐಟಮ್ ಹಾಕಿರ್ತೀನಿ. ಗಮ್ಮತ್ತು ವಾಸ ಬರ್ಬೇಕಲ್ಲ ರೀ ಮನೆ ತೊಳೆದಾಗ. ಹಂಗಾಗಿ ಎಲ್ಲ ಕಡೆ ಹೊಡ್ಲಿಕತ್ತೀನಿ ನೋಡಿರಿ ನೀರು. ನೀರು ಹೊಡೆದು ಇವಾಗ ನೋಡಿರಿ ಫ್ರಿಜ್ ಇವಾಗ ಒರ್ಸ್ಕೊಳಕತ್ತೀನಿ ನೋಡಿರಿ ಫ್ರೆಂಡ್ಸ. ಕಂಪಲ್ಸರಿ ದಿನ ಒರ್ಸ್ಕೊಳ್ತೀನಿ ಫ್ರಿಜ್ಜು, ಕಿಚನು, ಏನು ಅಲ್ಲಿ ಆಜು ಬಾಜುಕ್ ಏನೇನು ಇರ್ತವೆ ಎಲ್ಲ ಒರ್ಸ್ಕೊಳ್ಬಿಡ್ತೀನಿ ಹಾಗೆ. ರ್ಯಾಕ್ ಒಂದು ಅಟ್ಟಿ ಎಂಟು ದಿನಕ್ಕೊಮ್ಮೆ ತೊಳ್ಕೊತೀನಿ ರೀ ಭಾಂಡೆ ರ್ಯಾಕು. ಸೊ ನೋಡಿರಿ ಹ್ಯಾಂಗೆ ಒರ್ಸ್ಕೊಳತ್ತೀನಿ ಭಾರಿ. ಇದು ಚಲೋ ಅಲ್ರಿ ಫ್ರೆಂಡ್ಸ್ ಐಡಿಯಾ ಐತೆ. ಪತ ಪತಲ್ ಪತಲ್ ನೀರು ಹೊಡ್ಯೋದು ರೀ ಮನ್ಯಾಗ. ಹಿಂಗೆ ಅರ್ವಿ ತೊಗೊಂಡು ಒರ್ಸಿ ಬಿಡೋದು ರೀ. ಯಾರು ಕೂತು ಕೂತು ಕಾಲು ಬ್ಯಾನೆ ಹತ್ತವ ಒರ್ಸ್ಕೋತ ಬರತನ. ಹೌದಲ್ರಿ ಫ್ರೆಂಡ್ಸ್, ಐಡಿಯಾ ಚಲೋ ಅದಲ್ರಿ. ಚೆಂದಾಗಿ ಒರ್ಸ್ಕೋತ ಬರೋದು ನೋಡಿರಿ ಫ್ರೆಂಡ್ಸ್. ಆಯ್ತು ನೋಡಿರಿ, ಬಾಂಡೆ ತಿಕ್ಕದ, ಒಂದು ಬುಟ್ಟಿ ಬಾಂಡೆ ಇದ್ದು ಬಾಂಡೆ ತಿಕ್ಕದ, ಹಾಗೆ ಬಟ್ಟೆ ಒಗೆದ್ರಿ, ಬಟ್ಟೆ ಒಣಾಕ್ಲಕತ್ತೀನಿ ರೀ ಫ್ರೆಂಡ್ಸ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ರೀ ನೋಡಿ. ನಾನು ಪ್ಲ್ಯಾನ್ ಪ್ರಕಾರ ಆಯ್ತು ನೋಡಿರಿ ಕೆಲಸಗಳು. ನಾನು ಬೆಳಗ್ಗೆ ಜಲ್ದಿ ಎದ್ದು ನೋಡಿರಿ, ಬರೋಬ್ಬರಿ ಹತ್ತುವರೆ ತನಕ ಕೆಲಸ ಆಗ್ಯದ ನಂಗೆ. ಒಂಬತ್ತುವರೆ ಹುಡುಗರು ಶಾಲಿಗೆ ಹೋಗ್ತಾವ, ಒಂದು ಹತ್ತುವರೆ ತನಕ ಕೆಲಸ ಐತೆ ನೋಡಿರಿ ಫ್ರೆಂಡ್ಸ. ಅಂದ್ರೆ ಒಂಥರ ಮನ್ಸಿಗೆ ಖುಷಿನೂ ಇರ್ತದ, ಇಲ್ಲ ಲೇಟ್ ಆಯ್ತು ಕಿರಿಕಿರಿ ಆಗ್ಬಿಡ್ತದೆ ರೀ. ಒಂಥರ ಮನಸ್ಸಿಗೆ ಕೆಲಸ ಮಾಡ್ಬೇಕಲ್ಲಪ್ಪ, ಅದು ಚಂತನ ಇಟ್ಕೊಂಡು ಕುಂದ್ರಂದ್ರೆ ಚಲೋ ಅನ್ಸಲ್ಲ ರೀ ನಮ್ಮ ಕೆಲಸ. ಚಂತನ ಬಟ್ಟೆ ಒಣ ಮಾಡ್ಕೊ ಕುಂದ್ರೆ ಚಂದ ಆಗಲ್ಲ ರೀ. ಬೆಳಗ್ಗೆ ಎದ್ರ ನಮ್ಮ ಬೆಳಗ್ಗೆ ರೂಟೀನ್ ಹೆಣ್ಮಕ್ಳದ್ದು ಏನು ಇರ್ತಾವೆ ಪಟ್ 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 ಆಗ್ಬಿಡ್ಬೇಕು ರೀ. ಚಂತನ ಬಾಂಡೆ ಇಟ್ಕೊಂಡು ಕುಂದ್ರದು, ಬಟ್ಟೆ ಎಲ್ಲಿದ್ರೆ ಇಟ್ಟು ಕುಂದ್ರದು, ಇದು ನನಗೆ ಪಟಾಸಲ್ಲ ರೀ ಫ್ರೆಂಡ್ಸ. ನಾನು ಕಂಪಲ್ಸರಿ ಎದ್ದ ತಕ್ಷಣ ಇವೆಲ್ಲ ನಂದು ಇದ್ದಿದ್ದೇ ರೀ ರೂಟೀನ್ಗ. ಅದಕ್ಕೆ ಇವತ್ತು ಜಲ್ದಿ ಎದ್ದಿನಂತ ಭಾಳ ಜಲ್ದಿ ಕೆಲಸ ಆಗ್ಯದ ರೀ ನಂದು. ಒಂಥರ ಖುಷಿನೂ ರೀ, ಭಾಳ ಒಂಥರ ಖುಷಿ ಆಗಿಬಿಡ್ತದೆ ರೀ ಜಲ್ದಿ ಎದ್ದೇವು ಅಂದ್ರೆ. ನಸುಕಿನಾಗ ಎದ್ದಿರ್ತೀವಲ್ಲ ರೀ, ಒಂಥರ ವೈಬ್ರೇಷನ್ ಭಾಳ ಇದು ಇರ್ತದೆ ರೀ. ಚೆಂದಾಗಿ ಇರ್ತದೆ ರೀ, ಖುಷಿನೂ ಇರ್ತದೆ, ಎನರ್ಜಿನೂ ಅಟ್ಟೆ ಇರ್ತದೆ ರೀ. ಏನೋ ಒಂದು ಕೆಲಸ ಮಾಡ್ಬೇಕಂದ್ರೆ ಎನರ್ಜಿ ಇರ್ತದೆ ರೀ. ಭಾಳ ಅಂದ್ರೆ ಭಾಳ ಇದು ಆಗ್ಬಿಡ್ತದೆ ನೋಡಿರಿ ಫ್ರೆಂಡ್ಸ. ಜಲ್ದಿ ಎದ್ರೆ ಏಳಿಲ್ಲ ಅಂದರೆ ಇವೆಲ್ಲ ಕಳ್ಕೊಂಬಿಡ್ತೀವಿ ರೀ ನಾವು. ಎಲ್ಲ ಲೇಟ್ ಲೇಟ್ ಆಗಿಬಿಡ್ತದೆ ಜಲ್ದಿ ಏಳಿಲ್ಲ ಅಂದ್ರೆ. ಸೊ ಈ ಥರ ಆತಿರ್ತದೆ ನೋಡಿರಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ರೀ ಕಮೆಂಟ್ ಹಾಕ್ರಿ ಪ್ಲೀಸ್. ಯಾರ್ಯಾರೆಲ್ಲ ವಿಡಿಯೋ ನೋಡ್ರಿ ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ ರೀ. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇದೇ ರೀತಿ ವಿಡಿಯೋಗಳು ಬಿಡ್ತಿರ್ತೀನಿ ರೀ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಿ ಅನ್ಕೋತ ಮತ್ತೆ ಮುಂದಿನ ಬ್ಲಾಗ್ಗಳು ಸಿಗಮ್ರಿ. Bye friends.